ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ದುರ್ಗಮ ಅಂತಂದ್ರೆ ತುಂಬಾ ಕಷ್ಟಗಳನ್ನ ಹೇಳ್ಕೊಳಕ್ ಆಗದೆ ಇರ್ತಕ್ಕಂಥ ಸಂಕಟವನ್ನ ಪಡ್ತಕ್ಕಂಥದ್ದು. ಹಾಗೆ ಆ ಕಷ್ಟಗಳನ್ನ ತೀರ್ತಕ್ಕಂಥದ್ದು, ಅದರಿಂದ ಈಚೆ ತರ್ತಕ್ಕಂಥದ್ದು ಅಂದ್ರೆ ದುರ್ಗಾ ಅನ್ನೋ ಒಂದು ನಾಮ. ದುರ್ಗಾ ಅನ್ನೋ ಒಂದು ನಾಮವನ್ನ ಯಾರು ಸತತವಾಗಿ ಹೇಳ್ತಾ ಇರ್ತಾರೋ, ಜಪಿಸ್ತಾ ಇರ್ತಾರೋ, ಆ ದುರ್ಗಾ, ಆ ದೇವಿಯನ್ನ, ಆ ನಾಮವನ್ನ ದಾಟಿ ಆ ಕಷ್ಟಗಳು ಅವ್ರಿಗೆ ಬರ್ಬೇಕಾಗುತ್ತೆ. ದುರ್ಗಾ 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 ಅಂತ ಯಾರೆಲ್ಲ ಜಪಿಸ್ತಾ ಇರ್ತಾರೋ ಆ ಕಷ್ಟಗಳು ಆ ತಾಯಿಯಿಂದ ಆಚೆನೆ ಇರುತ್ತೆ ಹೊರತು ಒಳಗಡೆ ಬರಕ್ಕಾಗೋದಿಲ್ಲ. ಹಾಗಾಗಿ ದುರ್ಗಾ ಸ್ಮೃತಿ ಹರಸಿ ಭೀತಿಮಾ ಶೇಷೋ ಜಂತೋ ಹೋ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲ ಭೀತಿಗಳನ್ನ, ಎಲ್ಲ ನೋವುಗಳನ್ನ, ಸಂಕಷ್ಟಗಳನ್ನ ಹರಣ ಮಾಡ್ತಕ್ಕಂಥದ್ದು, ಶೇಷವಿಲ್ಲದಂತೆ ಅದನ್ನ ದೂರ ಮಾಡ್ತಕ್ಕಂಥದ್ದು, ಆ ಕಷ್ಟಗಳು ಬರ್ದೇ ಇರೋ ರೀತಿನಲ್ಲಿ ಆ ಮನುಷ್ಯನ, ಆ ವ್ಯಕ್ತಿಯ ಅಥವಾ ಕುಟುಂಬದ ಕವಚದಂತೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ದುರ್ಗಾ ಅನ್ನೋ ಒಂದು ನಾಮ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಆ ದುರ್ಗೆಯನ್ನ ಆರಾಧನೆ ಮಾಡ್ಬೇಕು. ಸದಾ ದುರ್ಗಾಯೇ ನಮಃ ದುರ್ಗಾಯೇ ನಮಃ ಅಂತ ಹೇಳ್ತಾ ಇರ್ಬೇಕು. ದುರ್ಗಾ ಸಪ್ತಶತಿ ಶ್ಲೋಕವನ್ನ ಹೇಳ್ಕೊಳ್ಬೇಕು. ಇದು ಯಾವ್ದು ಬರ್ಲಿಲ್ಲ ಅಂತಂದ್ರೆ ದುರ್ಗಾ ಅಷ್ಟೋತ್ರವನ್ನ ಹೇಳ್ಕೊಳ್ಬೇಕು. ಹಾಗೆ ಅದೂ ಬರ್ಲಿಲ್ಲ ಅಂತಂದ್ರೆ ಸದಾ ದುರ್ಗಾ ನಾಮ ಜಪವನ್ನ ಜಪಿಸ್ತಾ ಇರ್ಬೇಕಾಗುತ್ತೆ. ಕಷ್ಟ ಅಂತ ಬಂದಾಗ, ನೋವು ಅಂತ ಬಂದಾಗ ಕುಗ್ಗದೆ ಅಂಜದೆ ಆ ಕಷ್ಟಗಳನ್ನ ಬಾಗಲಿಂದ ಅಥವಾ ಮನುಷ್ಯನಿಂದ ದೂರ ಇರ್ತಕ್ಕಂತಹ ಒಂದು ನಾಮ ಅಂತಂದ್ರೆ ಅದು ದುರ್ಗಾ ಅನ್ನೋ ಒಂದು ನಾಮ. ದುರ್ಲಭ ದುರ್ಗಮ ದುರ್ಗಾ ದುಃಖ ಹಂತ್ರಿ ಸುಖಪ್ರದ ಅಂತ ಹೇಳ್ತೀವಿ. ಆ ದುರ್ಗೆಯನ್ನು ಯಾರೆಲ್ಲ ನೆನೆಸ್ತಾ ಇರ್ತಾರೋ ಆ ಕಠಿಣವಾದ ಕರ್ಮ ಬಂಧನಗಳಿಂದನೂ ಸಹ ಆ ತಾಯಿ ಮುಕ್ತಿ ಕೊಡಿಸ್ಬಿಡ್ತಾಳೆ. ಹಿಂದಿನ ಜನ್ಮದಿರ್ಬೋದು, ಈ ಜನ್ಮದಲ್ಲಿರ್ಬೋದು, ಯಾವುದೋ ಒಂದು ಪಾಪವನ್ನು, ದೋಷವನ್ನು, ಶಾಪವನ್ನು, ಕರ್ಮವನ್ನು ಎಲ್ಲವನ್ನು ಸಹ ನಾಶ ಮಾಡ್ತಾಳೆ. ಶೇಷನ ಉಳಿಯೋಕೆ ಬಿಡೋದಿಲ್ಲ. ಅಂದ್ರೆ ಆ ಕರ್ಮಗಳನ್ನ ಸೊನ್ನೆ ಮಾಡ್ಬಿಡ್ತಾಳೆ. ಅಲ್ಲಿಂದ ಸುಖವನ್ನ ಕೊಡ್ತಕ್ಕಂಥದ್ದು. ಆಕೆಯ ನಾಮವನ್ನ ಜಪ ಮಾಡಿದಾಗ ಆ ಕಷ್ಟಗಳು ದೂರ ಆಗೋಕೆ ಶುರು ಆಗುತ್ತೆ. ಆದ್ರೆ ನಾವು ಮಧ್ಯದಲ್ಲಿ ಬಿಡಬಾರ್ದು. ಆ ಕಠಿಣ ಆಗಿರುತ್ತೆ ನಮ್ಗೆ. ಒಂದು ದಿವಸ ದುರ್ಗಾ ಜಪವನ್ನ ಮಾಡ್ಬೇಕು ಅಥವಾ ಪೂಜೆಯನ್ನ ಮಾಡ್ಬೇಕು ಅಂತಂದ್ರೆ ಅನೇಕ ಸಮಸ್ಯೆಗಳು ಬರುತ್ತೆ, ಅಡ್ಡಿ ಆತಂಕಗಳು ಬರುತ್ತೆ, ಮನಸ್ಸು ಹಿಂದೇಟ ಹಾಕುತ್ತೆ, ಅಥವಾ ಇಷ್ಟು ಇನ್ನೂ ಏನೂ ಆಗ್ಲಿಲ್ವಲ್ಲ, ಒಳ್ಳೇದಾಗ್ಲಿಲ್ವಲ್ಲ, ಫಲ ಸಿಗ್ಲಿಲ್ವಲ್ಲ ಅಂತ ಬೇಜಾರಾಗುತ್ತೆ, ಆತರ ಪಟ್ಕೊಳ್ತಾರೆ. ಆದ್ರೆ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಠಿಣವಾದ ಮಾರ್ಗವನ್ನ ದುರ್ಗಮ ಅಂತ ಹೇಳ್ತೀವಿ. ದೇವರನ್ನ ನೆನೆಸೋದಾಗ್ಲಿ ಹೋಲಿಸ್ಕೊಳ್ಳೋದಾಗ್ಲಿ ಅಷ್ಟು ಸುಲಭ ಅಲ್ಲ. ಹಾಗೆ ನಮ್ಮ ಕರ್ಮಗಳು ಅದಕ್ಕೆ ಬಿಡೋದಿಲ್ಲ. ಸೊ ಅಂತ ಸಂದರ್ಭದಲ್ಲಿ ನಾವು ಸ್ಥಿತಪ್ರಜ್ಞರಾಗಿ ನಾವು ಮಾಡ್ಬೇಕು ಅನ್ನೋ ಒಳ್ಳೆ ಭಾವನೆಯಿಂದ ಆ ತಾಯಿಯ ನಾಮವನ್ನ ಜಪ ಮಾಡಿದ್ರೆ ಆ ದುರ್ಗಮ ಅಂದ್ರೆ ನಮ್ಮ ದಾರಿ ಎಷ್ಟು ಕಷ್ಟವಾಗಿರುತ್ತೋ, ಎಷ್ಟು ಕಠಿಣ ಆಗಿರುತ್ತೋ, ಎಷ್ಟು ಕಷ್ಟ ಕೋಟಲೆಗಳಿರುತ್ತೋ ಅದನ್ನೆಲ್ಲವನ್ನ ದೂರ ಮಾಡಿ ದಾರಿಯನ್ನು ಸುಗಮ ಮಾಡ್ಬಿಡ್ತಾಳೆ. ಆ ದುರ್ಗಾ ಅನ್ನೋ ಒಂದು ನಾಮಕ್ಕೆ ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಅಂತಹ ದುರ್ಗೆಯನ್ನ ಅಲಂಕಾರ ಮಾಡ್ಬೇಕು, ದುರ್ಗೆಯನ್ನ ಸ್ತುತಿ ಮಾಡ್ಬೇಕು, ದುರ್ಗೆಯ ನಾಮವನ್ನ ಜಪಿಸ್ತಾ ಇರ್ಬೇಕು, ದುರ್ಗೆಯಲ್ಲಿ ನಂಬಿಕೆ ಇರ್ಬೇಕು. ದುಃಖ ಹಂತ್ರಿ, ಆಕೆ ದುಃಖವನ್ನ ದೂರ ಮಾಡ್ಬಿಡ್ತಾಳೆ, ಎಲ್ಲ ಕಷ್ಟ ಕೋಟೆಗಳನ್ನ ದೂರ ಮಾಡ್ತಾಳೆ. ಆಕೆಯ ನಾಮವನ್ನ ಹೇಳ್ಬೇಕು, ನಾವು ನಂಬಬೇಕು, ನಂಬಿ ಮಾಡ್ಬೇಕು. ನಾವು ರಿಸಲ್ಟ್ ಅನ್ನ ಬೇಗ ಬಯಸ್ಬಾರ್ದು. ನಮ್ಮ ಕರ್ಮವನ್ನ ಕಳೆದು ನಮ್ಗೆ ಒಳ್ಳೇದನ್ನು ಮಾಡುವಂತ ಮಾತ್ರ ಪ್ರಾರ್ಥನೆಯನ್ನ ಮಾಡ್ಬೇಕಾಗುತ್ತೆ. ಆಗ ಸುಖಪ್ರದ, ಆಕೆ ಸುಖವನ್ನ ಕೊಟ್ಬಿಡ್ತಾಳೆ. ಇಷ್ಟೆಲ್ಲ ಕಷ್ಟಗಳನ್ನ, ಆ ಕರ್ಮಗಳನ್ನ ಸುಟ್ಟು ಭಸ್ಮ ಮಾಡಿ ಪ್ರತಿಯೊಬ್ಬರಿಗೂ ಸಹ ಒಳ್ಳೇದನ್ನ ಮಾಡ್ತಕ್ಕಂಥವ್ರು. ನಾವು ಎಷ್ಟು ನಂಬ್ತೀವೋ, ಎಷ್ಟು ಜಪಿಸ್ತೀವೋ, ಎಷ್ಟು ಒಳ್ಳೇದ್ ಬೇಕು ಅಂತ ಬಯಸ್ತೀವೋ, ಎಷ್ಟು ಕರ್ಮ ಬಂಧನಗಳಿಂದ ಮುಕ್ತಿ ಪಡಿಬೇಕು ಅಂತ ಆಸೆ ಪಡ್ತೀವೋ, ಯಾವ ಮೋಹದಲ್ಲೂ ಮಾಯಿನಲ್ಲಿ ಸಿಲುಕದೆ ನಮ್ಮ ದಾರಿಯನ್ನ ನಾವು ಸುಗಮ ಮಾಡ್ಕೊಳ್ತೀವೋ, ನಮ್ಮ ವ್ಯಕ್ತಿತ್ವದ ಪರಿಚಯನ ಮಾಡ್ಕೊಳ್ತೀವೋ, ನಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಬೇಕು ಅಂತ ಆಸೆ ಪಡ್ತೀವೋ, ಆಗ ಆಕೆ ನಮ್ಮ ಕೈ ಹಿಡಿದು ಬಿಡ್ತಾಳೆ. ಎಲ್ಲ ಕಷ್ಟಗಳನ್ನು ಸಹ ಸುಟ್ಟು ಭಸ್ಮ ಮಾಡಿ ಯಾವ ಋಣವೂ ಇಲ್ಲದಂತೆ ಮಾಡಿ ನಮಗೆ ಬರೀ ಸುಖವನ್ನೇ ಮಾತ್ರ ಕೊಡ್ತಕ್ಕಂಥವು. ಸುಖ ಅಂತಂದ್ರೆ ಇಲ್ಲಿ ದುಡ್ಡು ಕಾಸು ಅಂತಾನೆ ಅರ್ಥ ಮಾಡ್ಕೊಳ್ಬಾರ್ದು. ಆರೋಗ್ಯ, ಸಂತೋಷ, ಸಮಾಧಾನ, ನೆಮ್ಮದಿ, ಶಾಂತಿ ಇದೆಲ್ಲವೂ ಸಹ ಸುಖದಲ್ಲಿ ಬರ್ತಕ್ಕಂಥದ್ದು. ಏನಿದ್ರೆ ಏನು, ನೆಮ್ಮದಿ ಇಲ್ಲ ಅಂತಿರ್ತಾರೆ, ಎಲ್ಲಾ ಇದೆ ನಮ್ಗೆ ಶಾಂತಿ ಇಲ್ಲ ಅಂತಂತಾರೆ. ಹಾಗಾದ್ರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲ ಸೌಕರ್ಯಗಳಿದ್ರು ಸಹ ಶಾಂತಿ, ಸಮಾಧಾನ, ನೆಮ್ಮದಿ ಬೇಕು. ಇದನ್ನೆಲ್ಲವನ್ನು ಸಹ, ಇಂಥದ್ದೆಲ್ಲವನ್ನು ಸಹ ನಾವು ಸುಖ ಅಂತ ಹೇಳ್ತೀವಿ. ಆರೋಗ್ಯ ಇದ್ರೆ ಅದು ಒಂದು ಸುಖ, ದುಡ್ಡು ಕಾಸಿದ್ರೆ ಸುಖ, ಶಾಂತಿ ಇದ್ರೆ ಸುಖ, ನಿದ್ದೆ ಚೆನ್ನಾಗಿ ಬಂದ್ರೆ ಸುಖ, ನಾವು ಹೇಳ್ದಂಗೆ ಎಲ್ಲಾರು ಕೇಳಿದ್ರೆ ಅದು ಒಂದು ಸುಖ. ಹೀಗೆ ಎಲ್ಲದರಲ್ಲೂ ಸುಖ ಬೇಕು. ಎಲ್ಲವೂ ಇದ್ರೂ ಸಹ ನಮಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ತೃಪ್ತಿ ಇಲ್ಲ ಅಂತಂದ್ರೆ ಅದನ್ನೆಲ್ಲವನ್ನು ಸಹ ಕೊಡ್ತಕ್ಕಂಥವಳು ಈ ದುರ್ಗಾದೇವಿ. ದುರ್ಗಾ ಅನ್ನೋ ನಾಮದಿಂದ ನಾವು ಇದೆಲ್ಲವನ್ನ ಪಡ್ಕೊಳ್ಬೇಕು. ಹಾಗಾಗಿ ಪ್ರತಿ ಕ್ಷಣ, ಪ್ರತಿ ದಿನ, ಪ್ರತಿಯೊಂದು ಕಷ್ಟದಲ್ಲೂ ಸಹ ಏನೇ ನಮಗೆ ತೊಂದರೆ ಆಗ್ತಾ ಇದೆ, ಇನ್ನೇನು ನಮ್ಮ ಕೈನಲ್ಲಿ ಆಗೋದೇ ಇಲ್ಲ, ಮುಳುಗೋಗ್ತಾ ಇದೀವಿ ಅಥವಾ ಬೇಜಾರಾಗೋಗಿದೆ, ಜೀವನನೇ ಸಾಕಾಗೋಗಿದೆ ಅಂತ ಹೇಳುವಾಗ ಪದೇ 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 ಉಚ್ಚಾರಣೆ ಮಾಡಿ ದುರ್ಗಾ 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 ದುರ್ಗಾಯೇ ನಮಃ ಅಂತ ಹೇಳ್ಬಿಟ್ಟು ಹೇಳ್ಬೇಕು. ಪದೇ ಪದೇ ಹೇಳ್ಕೊಳ್ಬೇಕು. ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ, ಪ್ರತಿಯೊಂದು ಆಲೋಚನೆಗೂ, ಪ್ರತಿಯೊಂದು ಕೆಲಸದಲ್ಲೂ ಸಹ ಆ ದುರ್ಗೆಯನ್ನ ನೆನೆಸ್ಬೇಕಾಗುತ್ತೆ. ದುರ್ಗಾ ಅನ್ನೋ ಒಂದು ರಾಕ್ಷಸನನ್ನ ಸಂಹಾರ ಮಾಡ್ತಕ್ಕಂಥದ್ದು, ಹಾಗೆ ಅದ್ ಒಳಗಡೆ ಇರ್ತಕ್ಕಂಥ ಆ ಕೆಟ್ಟ ಆಲೋಚನೆ, ಆ ದುರ್ಗಾ ಅನ್ನೋ ರಾಕ್ಷಸ ಅನ್ನೇ ಕೆಟ್ಟ ಆಲೋಚನೆ, ಆ ದುರ್ಗಾ ಅನ್ನೋ ರಾಕ್ಷಸನನ್ನ ಸಂಹಾರ ಮಾಡಿದ್ದೆ ದುರ್ಗೆ. ಹಾಗಾಗಿ ದುರ್ಗೆಯನ್ನ ಸದಾ ನೆನೆಸ್ತಾ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ದೂರ ಮಾಡ್ಕೊಳ್ತಾ ಇರೋದ್ರಲ್ಲಿ ನೆಮ್ಮದಿಯಾಗಿ, ಸಂತೋಷವಾಗಿ, ಆನಂದವಾಗಿ ಜೀವನವನ್ನ ಮಾಡಬಹುದು ಅಂತ ತೋರ್ಸ್ಕೊಡ್ತಕ್ಕಂಥದ್ದೇ ಆ ನಾಮ.
ಅಷ್ಟು ಅತ್ಯದ್ಭುತವಾದ ಸರಳವಾದ ಎರಡು ಅಕ್ಷರದ ನಾಮವನ್ನ ಬಿಡದೆ ಎಲ್ಲರೂ ಹೇಳೋಕೆ ಶುರು ಮಾಡಿ. ಇಷ್ಟು ಸುಲಭವಾದ ಮಾರ್ಗ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತಂದ್ರೆ ಎಲ್ಲ ಕರ್ಮಗಳನ್ನು ದೂರ ಮಾಡ್ಕೋದು, ಎಲ್ಲ ಕಠಿಣ ಪರಿಸ್ಥಿತಿಯಿಂದ ಈಚೆ ಬರ್ತಕ್ಕಂಥದ್ದು, ನಮ್ಮ ಒಂದು ಕಷ್ಟಗಳನ್ನ ದೂರ ಮಾಡ್ಕೊಂಡು ದಾರಿಯನ್ನ ಸುಲಭ ಮಾಡ್ಕೊಳ್ತಕ್ಕಂಥದ್ದು, ಕಡೆಗೆ ಸುಖವನ್ನ ಪ್ರಸಾದಿಸ್ತಕ್ಕಂತಹ ಈ ನಾಮವನ್ನ ಯಾಕೆ ಹೇಳ್ಬಾರ್ದು? ಎಷ್ಟು ಸಾಧ್ಯವಾಗುತ್ತಷ್ಟು ಸಲ ಹೇಳ್ತಾ ಹೋಗಿ. ಮನಸ್ಸಿಗೆ ಘಾಸಿ ಆದಾಗ, ಕೋಪ ಬಂದಾಗ, ನೋವು ಬಂದಾಗ, ಆರೋಗ್ಯ ಸಮಸ್ಯೆ ಇದ್ದಾಗ, ಹಣ ಇಲ್ಲ ಅಂತಂದಾಗ, ಯಾರು ಬೈದ್ರು ಅಂತಂದಾಗ, ಯಾರು ನಮ್ಮನ್ನ ಇಷ್ಟಪಡಲ್ಲ ಅಂತಂದಾಗ ಎಲ್ಲ ಈ ನಾಮವನ್ನ ಹೇಳಿ. ಎಂತ ಕಠಿಣ ಪರಿಸ್ಥಿತಿಯಿಂದಲೂ ಸಹ ನಮಗೆ ಒಂದು ಶಾಂತ ಭಾವವನ್ನು, ಒಂದು ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಇದರ ಅನುಭವನ ಹೇಳದ ಮೇಲೆ, ಹೇಳಿ ಹೇಳಿ ಪಡ್ಕೊಂಡ್ಮೇಲೆ ಗೊತ್ತಾಗುತ್ತೆ ಅದರ ಅನುಭವ ಏನು, ನಿಜವಾಗ್ಲೂ ಎಂತ ಶಕ್ತಿ ಇದೆ ಇದು ನಾಮದಲ್ಲಿ ಅಂತ ಹೇಳ್ಬಿಟ್ಟು. ಒಳ್ಳೆ ಆಲೋಚನೆ ಮಾಡಿ, ಒಳ್ಳೆಯದೇ ಮಾತಾಡ್ತಾ ಇರಿ, ಒಳ್ಳೆದನ್ನೇ ಕೇಳಿಸ್ಕೊಳ್ತಾ ಇರಿ, ಎಲ್ಲರಿಗೂ ಒಳ್ಳೆದನ್ನೇ ಮಾಡಿ.